ಎರಡನೇ ವರ್ಷದ ಕಾರ್ಗಿಲ್ ಯುದ್ಧ ವಿಜಯೋತ್ಸವದ ಪ್ರಯುಕ್ತ ಧನ್ಯವಾದ ಓ ಯೋಧ ಕಾರ್ಯಕ್ರಮ. ಹೌದು, ಸಿಂಧನೂರು ನಗರದ ಬಸವೇಶ್ವರ ಪದವಿ ಪೂರ್ವ ಕಾಲೇಜ್ ಶ್ರೀಶಂಕರ ಟ್ರಸ್ಟ್ ಪದವಿ ಮಹಾವಿದ್ಯಾಲಯದಲ್ಲಿ ರಾಮಕೃಷ್ಣ ವಿವೇಕಾನಂದ ಆಶ್ರಮ ಇವರ ವತಿಯಿಂದ ಹಮ್ಮಿಕೊಂಡಿದ್ದ ಕಾರ್ಗಿಲ್ ಯುದ್ಧದ ಇಪ್ಪತ್ತೈದನೇ ವರ್ಷದ ವಿಜಯೋತ್ಸವದ ಪ್ರಯುಕ್ತ ಧನ್ಯವಾದ ಓ ಯೋಧ ಎಂಬ ಕಾರ್ಯಕ್ರಮ ನಡೆಯಿತು. ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪನವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾಜಿ ಸೈನಿಕರಾದ ರಾಜ್ಯಸಾಬ್ರವರನ್ನ ಸನ್ಮಾನಿಸಿ ಮಾತನಾಡಿದರು. ಭಾರತ ವಿವಿಧ ಗಡಿಭಾಗದಲ್ಲಿ ನಮ್ಮ ದೇಶದ ರಕ್ಷಣೆಗೆ ಮತ್ತು ನಮ್ಮ ದೇಶದ ಜನತೆಗಾಗಿ ಶ್ರಮಿಸುತ್ತಿರುವ ಯೋಧರಿಗೆ ಭಾರತದ ಪ್ರತಿಯೊಬ್ಬ ಪ್ರಜೆಯು ಅವರಿಗೆ ಚಿರಋಣಿಯಾಗಿದ್ದೇವೆ. ನಾವೆಲ್ಲ ಪ್ರತಿಯೊಬ್ಬ ಯೋಧರನ್ನ ದೇವರಂತೆ ಕಾಣಬೇಕು ಮತ್ತು ಗೌರವಿಸಬೇಕು. ಅದೇ ರೀತಿ ನಮ್ಮ ದೇಶದ ವಿದ್ಯಾರ್ಥಿಗಳು ಹಾಗೂ ಯುವಕರು ದೇಶಕ್ಕಾಗಿ ಏನಾದರೂ ಕೊಡುಗೆ ನೀಡಬೇಕೆಂಬ ಗುರಿಯನ್ನ ಇಟ್ಕೊಳ್ಬೇಕು ಮತ್ತು ದೇಶಾಭಿಮಾನವನ್ನ ಬೆಳೆಸಬೇಕು ಅಂತ ಹೇಳ್ಕೊಂಡ್ರು. ಈ ಸಂದರ್ಭದಲ್ಲಿ ಮಧುಸೂದನ್ ವಂದೇ ಮಾತರಂ ಗುರುಕುಲ ಧಾರವಾಡ ಪ್ರಾಚಾರ್ಯರಾದ ಶೇಖ್ ಶಾವಲಿ ಬೆಟ್ಟಪ್ಪ ಹಾಗೂ ಸೇ- ಹಾಗೂ ಸೇರಿದಂತೆ ಅನೇಕ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Venkatesh Naik, N K S T four news bureau, Sindhanur.
ವಿಶೇಷವಾಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಕಾರ್ಯಕ್ರಮವನ್ನು ಮಾಡಬೇಕು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಸೈನಿಕರ ಕುರಿತು, ಯುದ್ಧ ಕುರಿತು ಮಾಹಿತಿಯನ್ನು ಒದಗಿಸಬೇಕು, ಪ್ರೋತ್ಸಾಹವನ್ನು ತುಂಬಬೇಕು ಮತ್ತು ಆ ಒಂದು ದೇಶಾಭಿಮಾನವನ್ನು ಕೂಡ ಬೆಳೆಸಬೇಕು ಅನ್ನುವಂಥ ದೃಷ್ಟಿ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಅಂತ ನನಗೆ ಅನಿಸ್ತದೆ. ಹಾಗಾಗಿ ಯಾವುದೇ ದೇಶ ಇರಲಿ, ಪ್ರತಿಯೊಂದು ದೇಶದಲ್ಲಿ ನಮ್ಮದೇ ಆದಂಥ ಒಂದು ಸೈನ್ಯ ಇರ್ತದೆ. ಆ ಸೈನ್ಯ ಇಲ್ಲದೆ ಹೋದರೆ ಯಾವ ದೇಶವೂ ಕೂಡ ಇರಲಿಕ್ಕಾಗೋದಿಲ್ಲ. ಹಾಗಾಗಿ ನಮ್ಮ ಭಾರತೀಯ ಸೈನ್ಯ, ಭಾರತೀಯ ಸೈನ್ಯದ ವಿಶೇಷತೆ, ಭಾರತದಲ್ಲಿ ನಮಗೆ ಸ್ವಾತಂತ್ರ್ಯ ನಂತರ ಸ್ವಾತಂತ್ರ್ಯ ರಾಷ್ಟ್ರಗಳು ಎಷ್ಟಿದ್ದಾವೆ, ಆ ರಾಷ್ಟ್ರಗಳ ಜೊತೆ ನಮ್ಮ ಗಡಿಯನ್ನು ನಾವು ಹಂಚಿಕೊಂಡಿರ್ತಕ್ಕಂಥದ್ದು. ಪಾಕಿಸ್ತಾನ ಇರ್ಬೋದು, ಚೀನಾ ಇರ್ಬೋದು, ನೇಪಾಳ ಇರ್ಬೋದು, ಬಾಂಗ್ಲಾದೇಶ ಇರ್ಬೋದು, ಮತ್ತೆ ಭೂತಾನ್ ಭೂತಾನ್ ಮತ್ತೆ ಮ್ಯಾನ್ಮಾರ್ ಮ್ಯಾನ್ಮಾರ್ ಚೀನಾ, ಅಫ್ಘಾನಿಸ್ತಾನ, ಶ್ರೀಲಂಕಾ, ಹಾ ಶ್ರೀಲಂಕಾ. ಒಟ್ಟು ಏಳು ದೇಶಗಳ ನಮ್ಮ ಗಡಿಯನ್ನು ಹಂಚಿಕೊಂಡಿರ್ತಕ್ಕಂಥ ದೇಶ. ಈ ಏಳು ದೇಶದ ಗಡಿಗಳಲ್ಲಿ ನಮ್ಮ ಸೈನಿಕರು ಈ ದೇಶವನ್ನು ಕಾಯುವಂಥ.